ನಮಸ್ಕಾರ ವೀಕ್ಷಕರೇ, ಸ್ತ್ರೀ ಆರೋಗ್ಯ ದರ್ಪಣಕ್ಕೆ ಸ್ವಾಗತ. ಇವತ್ತು ನಾವು ಐವಿಎಫ್ ಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಮಾತಾಡೋಣ. ಯಾವುದೇ ಕಪಲ್ಲು ಗಂಡ ಹೆಂಡತಿ ಮದುವೆ ಆಗಿ ಒಂದು ವರ್ಷ ಆದ್ಮೇಲೆ ಇನ್ನೂ ಮಗು ಆಗಿಲ್ಲ ಅಂತ ಎಲ್ಲರೂ ಕೇಳ್ತಾರೆ. ಆವಾಗ ಇವ್ರಿಗೆ ಡಾಕ್ಟ್ರಲ್ಲಿ ಹೋಗಕ್ಕೆ ಗಾಬರಿ ಆಗುತ್ತೆ. ಯಾಕೆ ಅಂದ್ರೆ ಹೋದ ತಕ್ಷಣ ಎಲ್ಲಿ ಐವಿಎಫ್ ಅಂತ ಹೇಳ್ಬಿಡ್ತಾರೋ ಅನ್ನೋ ಭಯ, ಆತಂಕ ಎಲ್ಲ ಇವ್ರುಗಳಿಗೆ ಮನಸ್ಸಲ್ಲಿ ಇರುತ್ತೆ. ಖಂಡಿತವಾಗೂ ನಾವು ಪೇಷಂಟ್ಸ್ ಈ ತರ ಬಂದಾಗ ನಾವು ಐವಿಎಫ್ ಅಂತ ಹೇಳಲ್ಲ. ಯಾಕೆ ಅಂದ್ರೆ ಎಷ್ಟೊಂದು ಸಣ್ಣ ಪುಟ್ಟ ಕಾರಣಗಳಿಂದ ಈ ತರ ಮಗು ಆಗದೆ ಇರುತ್ತೆ. ಸೊ ಅದು ಜಸ್ಟ್ ಒಂದು ಸಂಭೋಗದ ಬಗ್ಗೆ ಕರೆಕ್ಟ್ ಮಾಹಿತಿ ಇರದೇ ಇರ್ಬೋದು, ಇಲ್ಲ ಗರ್ಭಧಾರಣೆಗೆ ಆಗೋ ಜಾಗದಲ್ಲಿ ಒಂದು ಸಣ್ಣ ಗಡ್ಡೆ ಪಾಲಿಪ್ ಇರ್ಬೋದು, ಇಲ್ಲ ಇರ್ರೆಗ್ಯುಲರ್ ಸೈಕಲ್ಸ್ ಆಗಿ ಅಂದ್ರೆ ಪೀರಿಯಡ್ಸ್ ಕರೆಕ್ಟಾಗಿ ಬರದೆ ಮೊಟ್ಟೆ ಉತ್ಪತ್ತಿ ಆಗದೆ ಇರ್ಬೋದು. ಹಾಗೆ ಗಂಡಸ್ನಲ್ಲಿ ಕೂಡ ವೀರ್ಯಾಣು ಇನ್ಫೆಕ್ಷನ್ ಇರ್ಬೋದು, ಇಲ್ಲ ಅದರದ್ದು ಮೊಟಿಲಿಟಿ ಅಂದ್ರೆ ಅದರ ಮೂವ್ಮೆಂಟ್ ಸರಿ ಇರದೆ ಇರ್ಬೋದು. ಸೊ ಇದೆಲ್ಲ ಕಾರಣಗಳಿಂದ ಗಂಡ ಹೆಂಡತಿ ಕನ್ಸೀವ್ ಕನ್ಸೆಪ್ಷನ್ ಆಗದೆ ಇರ್ಬೋದು. ಆದ್ರೆ ಜನಕ್ಕೆ ಭಯ ಏನು, ನಾವು ಹೋದ ತಕ್ಷಣ ಏನಾರು ಹೇಳ್ಬಿಟ್ರೆ ಅಥವಾ ಇನ್ನೇನಾದ್ರು ತೊಂದರೆ ಇದ್ರೆ ಅಂತ ಕೇಳಿದ್ರೆ ಅಂತ ಭಯ ಆಗುತ್ತೆ. ಖಂಡಿತವಾಗೂ ಹೀಗಿರಲ್ಲ. ಯಾವುದೇ ಕಪಲ್ ಡಾಕ್ಟರ್ ಹತ್ರ ಬಂದಾಗ ನಮ್ಗೆ ಮಗು ಆಗಿಲ್ಲ, ಒಂದು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೀವಿ ಅಂತ ನಮ್ಮ ಹತ್ರ ಬಂದಾಗ ನಾವು ಅವ್ರ ಹತ್ರ ಫಸ್ಟ್ ಒಂದು ಸ್ಕ್ಯಾನ್ ಮಾಡಿ ಆಮೇಲೆ ಗಂಡಸಿನ ಒಂದು ವೀರ್ಯ ಟೆಸ್ಟ್ ಮಾಡಿ ನೋಡ್ತೀವಿ, ಅಲ್ಲಿ ಏನಾದರೂ ತೊಂದರೆ ಇದೆಯಾ ಅಂತ. ಒಂದು ಮೂರರಿಂದ ಆರು ತಿಂಗಳ ತನಕ ಟೈಮ್ಡ್ ಇಂಟರ್ಕೋರ್ಸ್ ಅಂದ್ರೆ ಅವ್ರಿಗೆ ಎಗ್ ಮೊಟ್ಟೆ ಉತ್ಪತ್ತಿ ಆಗೋ ತರ ಮಾತ್ರೆ ಕೊಟ್ಬಿಟ್ಟು ಗಂಡ ಹೆಂಡತಿ ಸೇರಕ್ ಹೇಳ್ತೀವಿ. ಅದರಲ್ಲಿ ಕೂಡ ಅವರು ಕನ್ಸೀವ್ ಆಗದೆ ಇದ್ರೆ ಆವಾಗ ನಾವು ಅವರಿಗೆ ಟ್ಯೂಬ್ ಟೆಸ್ಟ್ ಮತ್ತೆ ಲ್ಯಾಪ್ರೋಸ್ಕೋಪಿನೋ ಇಲ್ಲ ಹಿಸ್ಟ್ರೋಸ್ಕೋಪಿನೋ ಅಂತ ಹೇಳ್ಬಿಟ್ಟು ನಾವು I you I ಅಂದ್ರೆ ಇಂಟ್ರಾ ಯೂಟ್ರೈನ್ ಇನ್ಸೆಮಿನೇಷನ್ ಅಂತ, ಇದು ಐವಿಎಫ್ ಅಲ್ಲ, ಇದು ಲೆವೆಲ್ ಟೂ ಟ್ರೀಟ್ಮೆಂಟು ಗರ್ಭಧಾರಣೆಗೆ. ಸೊ ಅದನ್ನ ಕೊಡ್ತೀವಿ. ಅದು ಒಂದು ಮೂರ್ ಸರಿ ಮಾಡಿ ಗಂಡ ಹೆಂಡತಿ ಕನ್ಸೀವ್ ಆಗದೆ ಇದ್ರೆ, ಬಾಕಿ ಎಲ್ಲ ತೊಂದರೆಗಳ ಬಗ್ಗೆ ಮಾತಾಡೋದು ಬೇಡ, ಎಲ್ಲ ಸರಿಯಾಗಿದ್ದವರು ಕನ್ಸೀವ್ ಆಗದೆ ಇದ್ರೆ ಆವಾಗ ನಾವು ಇವರನ್ನ ಅನ್ಎಕ್ಸ್ಪ್ಲೇನ್ಡ್ ಇನ್ಫರ್ಟಿಲಿಟಿ ಅಂದ್ಬಿಟ್ಟು ಐವಿಎಫ್ಗೆ ತಗೋತೀವಿ. ಸೊ ವೀಕ್ಷಕರೇ, ಭಯ ಪಡಬೇಡಿ. ನಿಮ್ಗೆ ಯಾವುದೇ ತರ ತೊಂದರೆ ಇದ್ರೂ ಡಾಕ್ಟ್ರಲ್ಲಿ ಬಂದು ಪರೀಕ್ಷೆ ಮಾಡಿಸ್ಕೊಳ್ಳಿ. ಅಥವಾ ನಿಮ್ಗೆ ಆಗದೆ ಇದ್ದಾಗ ಆತಂಕ ಬಿಟ್ಬಿಟ್ಟು, ಏನ್ ಹೇಳ್ತಾರೋ ಅನ್ನೋ ಗಾಬರಿ ಬಿಟ್ಬಿಟ್ಟು, ಇಲ್ಲ ನೋಡೋಣ ಆಗತ್ತೆ ಅಥವಾ ನಮ್ಮ ತಾಯಿಗೂ ಐದು ವರ್ಷದ ಮೇಲಾಗಿತ್ತು ಆ ತರ ಒಂದು ನಂಬಿಕೆಗಳನ್ನ ಬಿಟ್ಬಿಟ್ಟು ನೀವು ಡಾಕ್ಟ್ರಲ್ಲಿ ಬಂದು ಪರೀಕ್ಷೆ ಮಾಡಿಸ್ಕೊಂಡು ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿ.